Hi friends, Radiant Stories Kannada ಚಾನಲ್ಗೆ ಸ್ವಾಗತ. ಪ್ರಾಚೀನ ಕಾಲದಲ್ಲಿ ಹಳ್ಳಿಯ ಒಂದು ಕೋನದಲ್ಲಿ ಒಬ್ಬ ವಿಧವೆ ತನ್ನ ಜೀವನವನ್ನು ಬಡತನ ಮತ್ತು ಏಕಾಂಗಿತನದ ನಡುವೆ ಕಳೆಯುತ್ತಾ ಜೀವಿಸುತ್ತಿದ್ದಳು. ಸಖಿ ಬಾಂಧವ್ಯವಿಲ್ಲದೆ, ಕುಟುಂಬದ ಸಹಾಯವಿಲ್ಲದೆ ಆಕೆ ತನ್ನ ಬದುಕಿನ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕುತ್ತಿದ್ದಳು. ಆಕೆಯ ಗಂಡ ಕಳೆದುಕೊಂಡ ಬಳಿಕ ಆಕೆಗೆ ಸಮಾಜವು ತಿರಸ್ಕಾರವನ್ನೇ ಕೊಟ್ಟಿತ್ತು. ತಿನ್ನಲು ಆಹಾರ, ಧರಿಸಲು ಬಟ್ಟೆ ಮತ್ತು ನೆಲದ ಮೇಲೊಂದು ನಲುಗಿದ ಮನೆ, ಇವಷ್ಟೇ ಆಕೆಯ ಜೀವನದ ಆಧಾರವಾಗಿತ್ತು. ಮಕ್ಕಳಿಲ್ಲದಿರುವುದರಿಂದ ಆಕೆ ತನ್ನ ಜೀವನವನ್ನು ಅರ್ಥಪೂರ್ಣವಾಗಿ ನಡೆಸಲು ಯಾವ ದಾರಿ ದೊರೆಯುತ್ತದೆಯೋ ಎಂಬುದು ಆಕೆಗೆ ಗೊತ್ತಿರಲಿಲ್ಲ. ಆಕೆಯ ಮನಸ್ಸು ತನ್ನ ಜೀವನವನ್ನು ನವೀಕರಿಸಲು ಒಂದಷ್ಟು ಸಂತೋಷವನ್ನು ಹುಡುಕುತ್ತಾ ನಲುಗಿತ್ತು. ಬಾಳಿನ ಸಮಸ್ಯೆಗಳಿಗೆ ಪರಿಹಾರ ಹುಡುಕುತ್ತಾ ಆಕೆ ಹತ್ತಿರದ ಕಾಡಿನಲ್ಲಿದ್ದ ಪ್ರಸಿದ್ಧ ಋಷಿಯ ಆಶ್ರಮಕ್ಕೆ ಹೊರಟಳು. ಋಷಿಯು ತನ್ನ ಜ್ಞಾನ, ತಪಸ್ಸು ಮತ್ತು ಧ್ಯಾನದ ಮೂಲಕ ಹಲವಾರು ಜೀವನಕ್ಕೆ ಬೆಳಕು ತಂದಿದ್ದ. ಅವನ ಹಿತಸೂಚನೆ ಆಕೆಯ ಕಷ್ಟಗಳನ್ನು ಕೊನೆಗೊಳಿಸಬಹುದು ಎಂಬ ಆಸೆಯಿಂದ ಆಕೆ ಋಷಿಗೆ ಹೇಳಿಕೊಳ್ಳಲು ತೀರ್ಮಾನಿಸಿದಳು. ಆಶ್ರಮದ ಬಳಿ ಏಕಾಂತದಲ್ಲಿದ್ದ ಋಷಿಯನ್ನು ಕಂಡು ತನ್ನ ನೋವುಗಳನ್ನೆಲ್ಲ ಬಿಚ್ಚಿಟ್ಟಳು. ಋಷಿಯೇ, ನನ್ನ ಜೀವನದಲ್ಲಿ ಸಂತಾನವಿಲ್ಲದೆ ದರಿದ್ರದಲ್ಲಿ ತೀವ್ರ ನೋವು ಅನುಭವಿಸುತ್ತಿದ್ದೇನೆ. ಏಕಾಂಗಿ ಬದುಕು ನನಗೆ ತುಂಬ ದುಃಖಕರವಾಗಿದೆ. ದಯವಿಟ್ಟು ನಿಮ್ಮ ಸಹಾಯದಿಂದ ನನಗೊಂದು ಸಂತಾನವನ್ನು ಕೊಡಿ ಎಂದು ಕೇಳಿದಳು. ಆಗ ಋಷಿಯು ಆಕೆಯ ಮಾತುಗಳನ್ನು ಶ್ರದ್ಧೆಯಿಂದ ಕೇಳಿದನು. ತಕ್ಷಣವೇ ಪ್ರತಿಕ್ರಿಯೆ ನೀಡದೆ ತಾನು ಆಕೆಯ ನೋವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ಅವಳಿಗೆ ಮಾರ್ಗದರ್ಶನ ನೀಡಲು ತಯಾರಾದನು. ಅಷ್ಟರಲ್ಲಿ ಆ ಮಹಿಳೆ ಹೇಳುತ್ತಾಳೆ, ಋಷಿಯೇ, ನನ್ನ ಜೀವನದಲ್ಲಿ ಸಂತಾನವಿಲ್ಲದೆ ಶೂನ್ಯತೆಯನ್ನು ಅನುಭವಿಸುತ್ತಿದ್ದೇನೆ. ನನ್ನ ಪತಿಯನ್ನು ಕಳೆದುಕೊಂಡ ನಂತರ ನನ್ನ ಬಾಳು ಅರ್ಥವಿಲ್ಲದೆ ಹೋಯಿತು. ಸಂತಾನವನ್ನು ಹೊಂದುವ ಮೂಲಕ ನಾನು ನನ್ನ ನೋವುಗಳನ್ನು ತೀರಿಸಿಕೊಳ್ಳಲು ಬಯಸುತ್ತೇನೆ ಎಂದು ಹೇಳುತ್ತಾಳೆ. ಆಗ ಋಷಿಯು ಹೇಳುತ್ತಾರೆ, ಮಗುವೇ, ನಿನ್ನ ನೋವುಗಳಿಗೆ ಕಾರಣವನ್ನು ನಿನ್ನ ಮನಸ್ಸಿನಲ್ಲಿ ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಬೇಕಾಗಿದೆ.
ದೈಹಿಕ ತೃಪ್ತಿಗೆ ಮಾತ್ರವೇ ಸಂಬಂಧಿಸಿದ ವಿಷಯವೋ ಎಂದು ಕೇಳುತ್ತಾನೆ. ಆಗ ಆ ಮಹಿಳೆ, ನನ್ನ ದುರಂತಕ್ಕೆ ದೈಹಿಕತೆಯೇ ಪ್ರಧಾನ ಕಾರಣವಾಗಿದೆ. ಒಂದು ಸಂತಾನವೇ ನನ್ನ ಬಾಳಿಗೆ ಹೊಸ ಅರ್ಥವನ್ನು ನೀಡಬಹುದು ಎಂದು ನಾನು ನಂಬಿದ್ದೇನೆ ಎಂದು ಹೇಳುತ್ತಾಳೆ. ಅದಕ್ಕೆ ಋಷಿಯು, ಸಂತಾನವು ದೈಹಿಕತೆಯ ಮೂಲಕ ಬದುಕಿನ ಒಂದು ಆಯಾಮವನ್ನು ತರುತ್ತದೆ. ಆದರೆ ನಿಜವಾದ ತೃಪ್ತಿ ಆಧ್ಯಾತ್ಮಿಕ ಜ್ಞಾನ, ತಪಸ್ಸು ಮತ್ತು ಧರ್ಮಾಚರಣೆಯಿಂದ ಮಾತ್ರ ಸಾಧ್ಯ. ನಿನ್ನ ನೋವುಗಳು ನಿನ್ನ ಮನಸ್ಸಿನ ಅಸ್ಥಿರತೆಗೆ ಕಾರಣವಾಗಿವೆ ಎಂದು ಹೇಳುತ್ತಾನೆ. ಅದಕ್ಕೆ ಆ ಮಹಿಳೆ ಹೇಳುತ್ತಾಳೆ, ಆಧ್ಯಾತ್ಮಿಕತೆಯ ಮೂಲಕ ನಾನು ಶಾಂತಿಯನ್ನು ಪಡೆಯಬಹುದು ಎಂದು ನೀವು ಹೇಳುತ್ತಿದ್ದೀರಿ. ಆದರೆ ನಾನು ಬಾಳಿನಲ್ಲಿ ತಕ್ಷಣದ ಪರಿಹಾರಕ್ಕಾಗಿ ಹೆಜ್ಜೆ ಹಾಕುತ್ತಿದ್ದೇನೆ. ನನ್ನ ಜೀವನದ ಶೂನ್ಯತೆಯನ್ನು ತೀರಿಸಲು ನಾನು ಏನು ಮಾಡಬಹುದು ಎಂದು ಕೇಳುತ್ತಾಳೆ. ಅದಕ್ಕೆ ಋಷಿಯು ಹೇಳುತ್ತಾರೆ, ನಿನ್ನ ಮನಸ್ಸನ್ನು ಆಧ್ಯಾತ್ಮಿಕ ಚಿಂತನೆಗೆ ತೊಡಗಿಸು. ಧ್ಯಾನ ಮತ್ತು ತಪಸ್ಸು ನಿನ್ನ ಬಾಳಿನ ಶೂನ್ಯತೆಯನ್ನು ತುಂಬಲು ಸಹಾಯ ಮಾಡುತ್ತವೆ. ದೇವರ ಸೇವೆ ಮತ್ತು ಲೋಕಹಿತಕ್ಕಾಗಿ ನಿನ್ನ ಬಾಳನ್ನು ಸಮರ್ಪಿಸು. ಶಾಶ್ವತ ಶಾಂತಿಯನ್ನು ಪಡೆದುಕೊಳ್ಳಲು ನಿನ್ನ ನೋಟವನ್ನು ಆಧ್ಯಾತ್ಮಿಕ ಬೆಳವಣಿಗೆಯತ್ತ ಹರಿಸು ಎಂದು ಹೇಳುತ್ತಾನೆ.
ಆರಿಸು.
ಆಗ ಆ ಮಹಿಳೆಯು ಹೇಳುತ್ತಾಳೆ, ಋಷಿಯೇ, ನಿಮ್ಮ ಮಾತುಗಳಿಂದ ನಾನು ಹೊಸ ಬೆಳಕು ಕಂಡಿದ್ದೇನೆ. ತಪಸ್ಸು ಮತ್ತು ಧರ್ಮ ಚಿಂತನೆಯಲ್ಲಿ ನನ್ನ ನೋವುಗಳನ್ನು ತೀರಿಸಲು ನಾನು ನನ್ನ ಬಾಳು ಸಮರ್ಪಿಸುತ್ತೇನೆ ಎಂದು ಹೇಳುತ್ತಾಳೆ. ಅದಕ್ಕೆ ಋಷಿಯು ಹೇಳುತ್ತಾರೆ, ನಿನ್ನ ಆತ್ಮಜ್ಞಾನವೇ ನಿನ್ನ ಜೀವನದ ನಿಜವಾದ ಶಕ್ತಿ. ಶ್ರದ್ಧೆಯಿಂದ ಈ ಹಾದಿಯಲ್ಲಿ ನಡೆ. ನೀನು ನಿನ್ನ ನೋವುಗಳಿಗೆ ಶಾಶ್ವತ ಪರಿಹಾರ ಕಾಣುತ್ತೀಯ ಎಂದು ಹೇಳುತ್ತಾರೆ. ಅದಕ್ಕೆ ಆ ಮಹಿಳೆ, ಧನ್ಯವಾದಗಳು ಋಷಿಯೇ, ನಿಮ್ಮ ಮಾರ್ಗದರ್ಶನ ನನ್ನ ಜೀವನದಲ್ಲಿ ಹೊಸ ಬೆಳಕನ್ನು ತಂದಿದೆ ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾಳೆ. ಋಷಿಯ ಮಾತು ಆಕೆಯ ಮನಸ್ಸಿನಲ್ಲಿ ಒಂದು ಹೊಸ ಬೆಳಕನ್ನು ತಂದಿತು. ಆಕೆ ಧ್ಯಾನ, ತಪಸ್ಸು ಮತ್ತು ಜನಸೇವೆಯ ಮೂಲಕ ತನ್ನ ಜೀವನವನ್ನು ಅರ್ಥಪೂರ್ಣವಾಗಿಸಿಕೊಂಡಳು. ಸಮಾಜಕ್ಕೆ ಮಾದರಿಯಾಗುವಂತೆ ತಾನು ಬದಲಾಗಿ ತನ್ನ ಬಾಳಿಗೆ ಹೊಸ ಅರ್ಥವನ್ನು ತಂದಳು. ಈ ಕತೆ ನಮಗೆ ನಮ್ಮ ಜೀವನದ ನೋವುಗಳನ್ನು ಸಮರ್ಥ ರೀತಿಯಲ್ಲಿ ನಿರ್ವಹಿಸುವ ಬೋಧನೆಯನ್ನು ನೀಡುತ್ತದೆ. ನೋವುಗಳ ಪರಿಹಾರ ನಮ್ಮೊಳಗೆ ಇರುವ ಶಕ್ತಿ ಮತ್ತು ಧರ್ಮದ ಚಿಂತನೆ ಮೂಲಕ ದೊರೆಯುತ್ತದೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.